ಎಲ್ಲರಿಗೂ ಶುಭೋದಯ. ಪ್ರತಿ ವರ್ಷ ನವೆಂಬರ್ 1 ಕರ್ನಾಟಕ ರಾಜ್ಯೋತ್ಸವ ಆಚರಿಸುತ್ತೇವೆ. ಪ್ರಥಮವಾಗಿ ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳು. ನಮ್ದು ಹೆಸರು ಸರ್ವೇಶ್ ಕುಮಾರ್ ತಿವಾರಿ. ನಮ್ದು ಈವಾಗ ಪೋಸ್ಟಿಂಗ್ ಶಿವಮೊಗ್ಗ LLR road branch ಇದೆ. ಮುಂಚೆ ಇರುವಕ್ಕಿ ಬ್ರಾಂಚ್ 2 ತಿಂಗಳೇ ಮತ್ತು ಶೃಂಗೇರಿ ಬ್ರಾಂಚ್ 3 ವರ್ಷ ನಮ್ದು ಪೋಸ್ಟಿಂಗ್ ಆಯ್ತಾ. ಈ ರಾಜ್ಯ ನಮ್ದು ಜಾಯ್ನಿಂಗ್ 20-21 ವರ್ಷ ಆಯ್ತಾ. ನಮ್ದು ಅನುಭವ ಕರ್ನಾಟಕ ರಾಜ್ಯ ಅತಿ ಉತ್ತಮ. ಸುಂದರ ಭೂದೃಶ್ಯ, ಸುಂದರ ನದಿ, ಧಾರಾಳ ಮಳೆ ನೋಡಿ ನಮ್ದು ಹೃದಯ ಮತ್ತು ನಮ್ದು ಮನಸ್ಸು ತುಂಬ ಸಂತೋಷವಾಗಿದೆ. ಕನ್ನಡ, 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 ಕಸ್ತೂರಿ ಕನ್ನಡ. ಕನ್ನಡಾಂಬಿಕೆ ಕೋಟಿ ನಮನ ಜಯವಾಗಲಿ. ಎಲ್ಲರಿಗೂ ನಮಸ್ಕಾರ ಆಗಲು. ಧನ್ಯವಾದ.